Audio Jungle. Audio Jungle.
ನಮಸ್ಕಾರ, ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ವಿಕಲಚೇತನರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಪರಿಸರ ದಿನ ಆಚರಣೆ ಮಾಡಲಾಯಿತು. ಬೆಳವಣಿಗೆ ಗ್ರಾಮದ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಿನ್ನೆಯ ದಿನ ಪರಿಸರ ದಿನದಂದು ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಬೆಳವಣಿಗೆ ಗ್ರಾಮದ ಎಲ್ಲ ಅಂಗವಿಕಲರು ಸೇರಿಕೊಂಡು ಸಸಿ ನೆಡುವ ಕಾರ್ಯಕ್ರಮವನ್ನು ನೆರವೇರಿಸಿದರು. ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘವು ಸ್ಥಾಪನೆಗೊಂಡು ಏಳು ವರ್ಷ ಪೂರ್ಣಗೊಂಡಿತು. ಇದು ಸಂಘಟನೆ ಸ್ಥಾಪನೆಗೊಂಡು ಅನೇಕ ಕಷ್ಟಗಳನ್ನು ತ್ಯಜಿಸಿ ಅಂಗವಿಕಲರ ಅನೇಕ ಕಾರ್ಯಚಟುವಟಿಕೆಗಳನ್ನು ಪೂರ್ಣಗೊಳಿಸಿದೆ. ಬೆಳವಣಿಗೆ ಗ್ರಾಮದ ಎಲ್ಲ ಅಂಗವಿಕಲರಿಗೆ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ವಿಕಲಚೇತನರಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಒದಗಿಸುವಂತಹ ಸಂಘಟನೆ ಇದಾಗಿದೆ. ಅದೇ ರೀತಿ ಇವತ್ತಿನ ದಿನ ಪರಿಸರ ದಿನಾಚರಣೆ ಗ್ರಾಮ ಪಂಚಾಯಿತಿಯವರು ಆಯೋಜನೆ ಮಾಡಬೇಕಾಗಿದ್ದಂಥ ಪರಿಸರ ದಿನಾಚರಣೆಯನ್ನ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘವು ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಸಸಿ ನೆಡುವ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದು ತುಂಬಾ ಸಂತೋಷವನ್ನ ತಂದಿದೆ. ಈ ಒಂದು ಸಂಘ ಎಲ್ಲ ಕ್ಷೇತ್ರಗಳಲ್ಲಿಯೂ ಭಾಗವಹಿಸಿ ಇನ್ನು ಮುಂದೆ ಬರಬೇಕು ಅಂತ ಆಶಿಸುತ್ತೇವೆ ಅಂತ ಹೇಳಿದ್ರು. ಈಗಾಗಲೇ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೊನ್ನೆ ದಿನ ಗ್ರಾಮ ಪಂಚಾಯಿತಿಯವರಿಗೊಂದು ಮನವಿಯನ್ನ ಮಾಡಿದ್ದೀರಿ. ಆ ಮನವಿಯನ್ನ ಸ್ವೀಕರಿಸಿ ಮುಂಬರುವ ಕ್ರಿಯಾ ಯೋಜನೆಯಲ್ಲಿ ಆಯೋಜನೆ ಮಾಡಿ ತಮಗೆ ಸಹಾಯ ಮಾಡುತ್ತೇವೆ ಅಂತ ಗ್ರಾಮ ಪಂಚಾಯಿತಿಯವರು ಅಭಿವೃದ್ಧಿ ಅಧಿಕಾರಿಗಳು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಕಲಚೇತನ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಕಮಿಟಿ ಅಧ್ಯಕ್ಷರು ಹನುಮಂತ ಬಿಂಗಿ, ಉಪಾಧ್ಯಕ್ಷ ಸುರೇಶ ಶಿವಶಿಂಪಿ, ಕಾರ್ಯದರ್ಶಿ ಶಿವಪ್ಪ ಗೋರೆಬಾಳ ಮತ್ತು ಪಿಆರ್ಡಬ್ಲ್ಯೂಎನ್ಎಸ್ ಪಟ್ಟಣಶೆಟ್ಟಿ, ವಿಕಲಚೇತನರ ಸರ್ವ ಸದಸ್ಯರು ಶರಣಪ್ಪ ದಾನಿ, ಮಹೇಶ ಗೋರೆಬಾಳ್, ಬಸಪ್ಪ ಭಗವತಿ, ಹೇಮಣ್ಣ ನಂದಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಎಸ್ ಕೆಲವರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಪ್ರವೀಣ್ ಮಾಡಳಿ, ಕಾರ್ಯದರ್ಶಿ ಎಸ್ ಎಸ್ ಸುರಕೋಡ, ನದಾಬ್ ಪ್ರಭು ಮತ್ತು ಗ್ರಾಮದ ಹಿರಿಯ ನಾಗರಿಕರು, ಎಲ್ಲ ವಿಕಲಚೇತನರು ಭಾಗಿಯಾಗಿದ್ದರು. ವರದಿ ರಮೇಶ್.
ಕ್ಷೇತ್ರಗಳಲ್ಲಿ ಭಾಗವಹಿಸಿ ಹಾಗೂ ಎಲ್ಲ ಒಂದು ಸಂಘಟನೆಗಳಲ್ಲಿ ಭಾಗವಹಿಸಿ ತಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಹೆಚ್ಚಿನ ಮಟ್ಟದಲ್ಲಿ ತಾವುಗಳ ಮುನ್ ಮುಂದೆ ಬರಬೇಕು ಅಂತ ನಾವು ಈ ಒಂದು ಗ್ರಾಮ ಪಂಚಾಯಿತಿಯಿಂದ ತಮಗೆ ಆಶಿಸ್ತೇವೆ. ಅದೇ ರೀತಿಯಾಗಿ ಇವತ್ತು ನಮಗೆ ನಿಮಗೆ ಎಲ್ಲರಿಗೂ ತಿಳಿದಂತೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆ್ಯಕ್ಚುಲಿ ನಾವು ಗ್ರಾಮ ಪಂಚಾಯತಿಯವರು ಇದನ್ನು ಹಮ್ಮಿಕೋಬೇಕಾಗಿತ್ತು. ಇಲಾಖೆಯವರಿಂದ ಸಸಿಗಳನ್ನು ತಗೊಂಬಂದು ತಾವು ಇದನ್ನು ಒಂದು ನೇತೃತ್ವದೊಳಗೆ ನಮ್ಮನ್ನು ಅತಿಥಿಗಳನ್ನಾಗಿ ಕರೆದು ಸಸಿ ನೆಡುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿದ ಮಾಡಿರುವಂಥದ್ದು ಅದು ಕೂಡ ಒಂದು ವಿಶೇಷ ಮತ್ತು ಖುಷಿಯಾದ ಸಂಗತಿ. ಆದ್ದರಿಂದ ತಮಗೆ ನಾವೇನು ನಾವು ನಾವು ಏನು ಕೊಡುಗೆ ಕೊಡಬೇಕು ಅಂತಂದ್ರೆ ಗ್ರಾಮ ಪಂಚಾಯತಿಯಿಂದ ಕೊಡುಗೆಯನ್ನು ಕೊಡಬೇಕಾಗತ್ತೆ ನಿಮಗೆ. ಅದಕ್ಕೆ ಈಗಾಗಲೇ ತಾವು ಒಂದು ಮನವಿಯನ್ನು ಮಾಡಿದ್ರಿ. ಹೋದ ಸಲ ಒಂದು ತಮ್ಮ ವಿಕಲಚೇತನ ದಿನಾಚರಣೆ ದಿವಸನೇ ಒಂದು ಮನವಿಯನ್ನು ಮಾಡಿದ್ರಿ. ಅತ್ಯಂತ ಶೀಘ್ರದೊಳಗೆ ಆ ಒಂದು ಮನವಿಯನ್ನು ಸ್ವೀ ಆಲ್ರೆಡಿ ನಾವು ಸ್ವೀಕರಣ ಸ್ವೀಕಾರ ಸ್ವೀಕಾರ ಮಾಡಿದ್ದೀವಿ. ಅದೇ ಒಂದು ಮನವಿಯನ್ನು ಆಧರಿಸಿ ನಾವು ಈ ಒಂದು ಕ್ರಿಯಾಯೋಜನೆ ಒಳಗೆ ತಮ್ಮ ವಿಕಲಚೇತನರಗ ಒಂದು ಕಟ್ಟಡಕ್ಕೆ ಆ ಅನುದಾನವನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಕೂಡಿ ಮೀಸಲಿಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೊನ್ನೆ ಸಾಮಾನ್ಯ ಸಭೆಯೊಳಗೆ ಮೀಸಲಿಡುವಂಥ ಅಂತ ಠರಾವನ್ನ ಪಾಸ್ ಮಾಡಿ ಅದನ್ನು ಇಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಇಲಾಖೆಗೆ ಆ ಒಂದು ಹಣವನ್ನು ಅಥವಾ ಆ ಒಂದು ಅನುದಾನವನ್ನು ಭರಣ ಮಾಡಿ ತಮ್ಮ ಇಲಾಖೆಯ ಕಟ್ಟಡ, ತಮ್ಮ ಇಲಾಖೆದು ಏನು ಕಟ್ಟಡ ಕಟ್ತಾ ಇದ್ದಾರಲ್ಲ ಅದಕ್ಕೆ ಇನ್ನೊಂದು ಸ್ವಲ್ಪ ಸಹಾಯಧನನೋ ಅಥವಾ ಅನುದಾನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತಿಯಿಂದ ಮಾಡ್ತೀವಿ. ಅದೇ ರೀತಿಯಾಗಲಿ ಈಗ ನೆಕ್ಸ್ಟ್ ಮತ್ತೆ ಮುಂದಿನ ವರ್ಷ ಬಂತು, ಈಗ ಅಂದರೆ ಇಪ್ಪತ್ತೈದು ಇಪ್ಪತ್ತಾರನ್ನು ಹೇಳ್ತೀವಿ, ಅದನ್ನು ಕೂಡ ಈಗ ಮುಂದಿನ ಸಭೆಯೊಳಗೆ ನಾವು ಚರ್ಚೆ ಮಾಡಿಕೊಂಡು ನಮ್ಮ ವಿಕಲಚೇತನರಿಗೆ ಏನೇನು ಅವಶ್ಯಕತೆ ಐತಿ ಅನ್ನೋದನ್ನು ನೋಡಿಕೊಂಡು ಇನ್ನೂ ಹೆಚ್ಚಿನ ಅನುದಾನವನ್ನು ಭರಿಸುವಂಥ ವ್ಯವಸ್ಥೆನ ಗ್ರಾಮ ಪಂಚಾಯತಿಯಿಂದ ಮಾಡ್ತೀನಿ ಅಂತೇಳಿ ನಮ್ಮಲ್ಲಿ ಈ ಮಾ ಈ ಮೂಲಕ ತಮ್ಮಲ್ಲಿ ಕೇಳಿಕೊಂಡು ಈ ಮಾತಿಗೆ ವಿರಾಮ ನೀಡ್ತೇನೆ.